ಕೊತ್ತಂಬರಿ ಸೊಪ್ಪನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಹೊಟ್ಟೆ ಸ್ವಚ್ಛವಾಗಿರುವುದರ ಜೊತೆಗೆ ಗ್ಯಾಸ್ನ ಸಮಸ್ಯೆ ಇದ್ದರೂ ಕೂಡ ಕಡಿಮೆಯಾಗುತ್ತೆ. ಬಹಳ ಜನಕ್ಕೆ ಗ್ಯಾಸ್ಟ್ರಿಕ್ ಉಂಟಾಗುತ್ತೆ ಅಥವಾ ಗ್ಯಾಸ್ನ ಸಮಸ್ಯೆ ಉಂಟಾಗುತ್ತೆ. ಏನು ಮಾಡೋದು ಅಂತ ಹೇಳಿ ಹಲವಾರು ಮಾತ್ರೆಗಳನ್ನು ತೆಗೆದುಕೊಳ್ತಾರೆ. ಆದರೆ ಈ ಮಾತ್ರೆಗಳು ಅಥವಾ ಇನ್ನೊಂದರಿಂದ ಈ ಹೊಟ್ಟೆ ನೋವು ಅಥವಾ ಹೊಟ್ಟೆಯಲ್ಲಿ ಗ್ಯಾಸ್ ಆಗುವಂಥದ್ದನ್ನ ಕಮ್ಮಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಕಮ್ಮಿ ಆದರೂ ಟೆಂಪ್ರರಿ ಕಮ್ಮಿ ಆಗಿರುತ್ತೆ, ಮತ್ತೆ ಪುನಃ ನಿಮಗೆ ಅದೇ ಸಮಸ್ಯೆ ಉದ್ಭವ ಆಗುತ್ತೆ. ಆದರೆ ನಿಮ್ಮ ಮನೆಯಲ್ಲೇ ಇರುವಂತಹ ಕೆಲವು ವಸ್ತುಗಳಿಂದ ಅಥವಾ ಕಡಿಮೆ ಖರ್ಚಿನಿಂದ, ಯಾವುದೂ ಹಣ ಕೊಟ್ಟು ತಂದು ತರಬೇಕಾಗಿಲ್ಲ, ಮನೆಯಲ್ಲೇ ಇರುವ ವಸ್ತುಗಳಿಂದ ನಿಮ್ಮ ಹೊಟ್ಟೆಯ ಗ್ಯಾಸ್ನ ಕಡಿಮೆ ಮಾಡ್ಕೊಳ್ಬಹುದು. ಅದ್ರ ಬಗ್ಗೆ ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಹೊಟ್ಟೆ ಸ್ವಚ್ಛ ಆಗುತ್ತೆ ಅಂತ ನಾನು ಈಗಾಗಲೇ ಹೇಳಿದೆ. ಗ್ಯಾಸ್ನ ಸಮಸ್ಯೆ ದೂರ ಆಗುತ್ತೆ. ಕೊತ್ತಂಬರಿ ಸೊಪ್ಪಿನಲ್ಲಿ ವಿಟಮಿನ್ ಸಿ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಇದೆ, ಸಮೃದ್ಧವಾಗಿದೆ. ವಿಟಮಿನ್ ಸಿ ಇರುತ್ತೆ ಕೊತ್ತಂಬರಿ ಸೊಪ್ಪಲ್ಲಿ. ಇದು ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು, ಅಂದರೆ ನಿಮ್ಮ ದೇಹವನ್ನು ರಕ್ಷಣೆ ಮಾಡೋದಕ್ಕೆ ಅಥವಾ ಒಳಗಿನ ಬಲವನ್ನು ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ ಈ ಕೊತ್ತಂಬರಿ ಸೊಪ್ಪು ಅನ್ನುವಂಥದ್ದು. ಭಾಳ ಜನ ಗೊತ್ತಿಲ್ಲ, ಕೊತ್ತಂಬರಿ ಸೊಪ್ಪು ಕೇವಲ ಒಗ್ಗರಣೆಗೋ ಅಥವಾ ಸ್ಮೆಲ್ ಬರೋದಕ್ಕೆ ಸಾಂಬಾರಲ್ಲೋ ಅಥವಾ ಪದಾರ್ಥಗಳಲ್ಲಿ ಹಾಕೋದು ಅಂತ ಅಂದ್ಕೊಂಡಿದ್ದಾರೆ. ಆದರೆ ಈ ಇದನ್ನು ಯಾಕೆ ನಾವು ಸಾಂಬಾರು ಪದಾರ್ಥಗಳಲ್ಲಿ ನಮ್ಮ ಆಹಾರದಲ್ಲಿ ಉಪಯೋಗಿಸ್ತೀವಿ ಅಂತಂದರೆ, ಪ್ರಮುಖವಾಗಿ ಈ ಕೊತ್ತಂಬರಿ ಸೊಪ್ಪಿನಲ್ಲಿರುವಂಥ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಸಮೃದ್ಧವಾಗಿರುತ್ತೆ. ಹಲವಾರು ಔಷಧಿ ಗುಣಗಳು ಕೂಡ ಈ ಕೊತ್ತಂಬರಿ ಸೊಪ್ಪಿನಲ್ಲಿ ಇರುತ್ತೆ. ಕೊತ್ತಂಬರಿ ಸೊಪ್ಪಿನ ರಸವನ್ನು ದಿನನಿತ್ಯ ಸೇವಿಸೋದ್ರಿಂದ ದೇಹಕ್ಕೆ ಹಲವಾರು ಆರೋಗ್ಯ ಲಾಭಗಳು ದೊರೀತವೆ. ಬಹಳಷ್ಟು ಜನ ಕೊತ್ತಂಬರಿ ಸೊಪ್ಪು ಬಂದಂತ ಅಂದರೆ ಉಪ್ಪಿಟ್ಟಲ್ಲೋ ಅಥವಾ ಸಾಂಬಾರು ಪದಾರ್ಥಗಳಲ್ಲೋ ಆಹಾರದಲ್ಲೋ ನಾವು ಹಾಕಿದಂಥ ಸಂದರ್ಭದಲ್ಲಿ ಅದನ್ನು ಕೆಲವರು ತಿನ್ನೋದಿಲ್ಲ, ಅದನ್ನು ಎತ್ತಿ ತಟ್ಟೆ ಸೈಡಲ್ಲಿ ಇಟ್ಬಿಡ್ತಾರೆ. ಆದರೆ ಅದನ್ನು ತಿನ್ನಬೇಕು. ನೋಡಿ, ಯಾಕೆ ಅನ್ನೋದನ್ನು ಹೇಳ್ತಾ ಇದ್ದೀನಿ ನಾನು. ಕೊತ್ತಂಬರಿ ಸೊಪ್ಪಿನ ರಸ ದಿನನಿತ್ಯ, ಅಂದರೆ ಕೊತ್ತಂಬರಿ ಸೊಪ್ಪನ್ನು ತಿನ್ನೋದ್ರಿಂದ, ಸೊಪ್ಪಿನ ರಸವನ್ನು ಕುಡಿಯೋದ್ರಿಂದ ಅನೇಕ ರೋಗಗಳನ್ನು ಗುಣಪಡಿಸುತ್ತೆ. ಬಹಳ ಜನ ಕೊಡು ಇದು ಗೊತ್ತೇ ಇಲ್ಲ. ಕೊತ್ತಂಬರಿ ನಿಮ್ಮ ರಕ್ತದಲ್ಲಿನ ಸಕ್ಕರೆಯನ್ನು ಕಡಿಮೆ ಮಾಡೋದಕ್ಕೆ, ಸೋಂಕುಗಳ ವಿರುದ್ಧ ಹೋರಾಡೋದಕ್ಕೆ, ಹೃದಯ ಇರಬಹುದು, ಮೆದುಳಿರಬಹುದು, ನಿಮ್ಮ ಚರ್ಮ ಇರಬಹುದು, ಯಕೃತ್ತು, ಮೂಳೆ, ರಕ್ತ ಹೆಪ್ಪುಗಟ್ಟುವಿಕೆ ಮತ್ತು ಈ ಜೀರ್ಣಕಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರೋಗ್ಯವನ್ನು ಉತ್ತೇಜಿಸೋದಕ್ಕೋಸ್ಕರ ಸಹಾಯ ಮಾಡುತ್ತೆ ಅಂತ ವೈದ್ಯರು ಹೇಳ್ತಾರೆ. ಹಾಗಾಗಿ ಈ ಎಲ್ಲ ವಿಚಾರಕ್ಕೂ ಕೂಡ ನಿಮಗೆ ಈ ಕೊತ್ತಂಬರಿ ಸೊಪ್ಪು ಏನಿದೆ ಬಹಳ ಸಹಾಯ ಮಾಡುತ್ತೆ. ಇಂಪಾರ್ಟೆಂಟಾಗಿ ನೀವು ಯಾರು ಶುಗರ್ ಇರುವಂಥವರು ಈ ಕೊತ್ತಂಬರಿ ಸೊಪ್ಪನ್ನು ಹೇರಳವಾಗಿ ಬಳಸಬಹುದು. ಯಾಕಂದರೆ ರಕ್ತದ ಅಂಶ, ರಕ್ತದಲ್ಲಿರುವಂಥ ಸಕ್ಕರೆಯ ಅಂಶವನ್ನು ಕಡಿಮೆ ಮಾಡುತ್ತೆ, ಬಹಳ ಒಳ್ಳೆಯದು ಶುಗರ್ ಇರುವಂಥವರಿಗೆ. ಮತ್ತು ಕೊತ್ತಂಬರಿ ಸೊಪ್ಪಿನ ನೀರನ್ನು ಖಾಲಿ ಹೊಟ್ಟೆಯಲ್ಲಿ, ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆ ಇರುತ್ತೆ, ರಾತ್ರಿ ಇಡೀ ಮಲಗಿರೋ ಒಂದು ಏಳೆಂಟು ಅವರು ನಿದ್ದೆ ಮಾಡಿರ್ತಾರೆ ಅಥವಾ ಒಂದು ಮಿನಿಮಮ್ ಆರರಿಂದ ಏಳು ಅವರು ನಿದ್ದೆ ಮಾಡಿರ್ತಾರೆ. ಆ ಟೈಮಲ್ಲಿ ಹೊಟ್ಟೆ ಖಾಲಿ ಆಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಈ ರಕ್ತದೊತ್ತಡವನ್ನು, ಬಿ ಪಿ ಅಂತ ಏನು ಹೇಳ್ತೀವಿ, ಬ್ಲಡ್ ಪ್ರೆಷರ್, ರಕ್ತದೊತ್ತಡ, ಇದನ್ನು ನಿಯಂತ್ರಣದಲ್ಲಿಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಿ ಪಿ ಇದ್ದವ್ರಿಗೆ ಭಾಳ ಒಳ್ಳೆಯದು. ಬೆಳಿಗ್ಗೆ ಎದ್ದ ತಕ್ಷಣ ಈ ಕೊತ್ತಂಬರಿ ಸೊಪ್ಪಿನ ನೀರನ್ನು ಕುಡೀರಿ, ಜ್ಯೂಸನ್ನು ಮಾಡ್ಕೊಂಡು ಕುಡೀರಿ, ಭಾಳ ಒಳ್ಳೆಯದು. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ನಿಯಂತ್ರಣ ಮಾಡುತ್ತೆ. ಮತ್ತು ಉರಿಯೂತ, ಅಂದರೆ ಈ ಮೂತ್ರ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಉರಿ ಬರುವಂಥದ್ದು, ಇಂಥವೆಲ್ಲ ಉರಿಯೂತ ಅಂತ ಏನಿರುತ್ತೆ ಇದೆಲ್ಲವೂ ಕೂಡ ನಿವಾರಕ ಗುಣಗಳಿಂದ ಸಮೃದ್ಧವಾಗಿರುವಂಥ ಕೊಪ್ ಕೊತ್ತಂಬರಿ ಸೊಪ್ಪನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಕೀಲು ಊತ, ಕೀಲು ನೋವು, ಅಂದರೆ ಈ ಮಂಡಿ ನೋವು, ಜಾಯಿಂಟ್ ಪೈನ್ ಎಲ್ಲ ಬರುತ್ತಲ್ಲ, ಇದೆಲ್ಲದಕ್ಕೂ ಕೂಡ ಬಹಳ ಒಳ್ಳೆಯದು. ಕಡಿಮೆ ಆಗುತ್ತೆ ನೋವು, ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ ಕಂಟಿನ್ಯೂ ಆಗಿ ನೀವು ಇದನ್ನು ಸೇವಿಸೋದ್ರಿಂದ. ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನು ನಿಯಮಿತವಾಗಿ ಅಂದರೆ ನಿರಂತರವಾಗಿ ನೀವು ಸೇವಿಸೋದ್ರಿಂದ ಕಿಡ್ನಿ ಸಮಸ್ಯೆ ಇದ್ದರೂ ಕೂಡ ಮ ಆ ರೀತಿಯ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಪಡಿಬಹುದು. ಹಾಗೆ ಕೊತ್ತಂಬರಿ ಜ್ಯೂಸ್ ತಯಾರಿಸುವ ಮೊದಲು ನೀವು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳಿಬೇಕು. ಹಾಗೆ ಸುಮ್ಮನೆ ತಂದು ಜ್ಯೂಸ್ ಮಾಡೋದಲ್ಲ. ನಂತರ ಏನು ಮಾಡಬೇಕು, ಚಾಕುವಿನಿಂದ ಚಿಕ್ಕ ಚಿಕ್ಕ ತುಂಡುಗಳನ್ನು ಮಾಡಿ ಕತ್ತರಿಸ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಗತ್ಯಕ್ಕೆ ತಕ್ಕ ಹಾಗೆ ನೀರನ್ನು ಸೇರಿಸ್ಕೋಬೇಕು. ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ಒಂದು ಮಿಕ್ಸಿಯಲ್ಲಿ ರುಬ್ಕೊಳ್ಳಿ, ಜ್ಯೂಸ್ ಮಾಡ್ಕೊಳ್ಳಿ. ಅದರ ರಸವನ್ನು ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡು ಅದಕ್ಕೆ ಅದನ್ನು ಸೋಸ್ಕೊಳ್ಳಿ. ಅಂದರೆ ಅದರಲ್ಲಿ ಎಲೆ ಇರುತ್ತೆ, ಹಾಗಾಗಿ ಒಂದು ಪಾತ್ರೆಗೆ ಆ ಮಿಕ್ಸಿಯಲ್ಲಿ ರುಬ್ಬಿದಂತಹ ಜ್ಯೂಸನ್ನು ಸೋಸ್ಕೊಂಡು ಅದಕ್ಕೆ ನಿಂಬೆ ರಸವನ್ನು ಸೇರಿಸ್ಕೋಬಹುದು ನೀವು. ಮತ್ತು ಸಿಹಿಗೆ ಬೇಕಾದರೆ ಜೇನುತುಪ್ಪವನ್ನು ನೀವು ಸೇರಿಸ್ಕೋಬಹುದು. ಲಿಂ ಲಿಂಬೆ ರಸ ಮತ್ತು ಜೇನುತುಪ್ಪ ಈ ಜ್ಯೂಸ್ಗೆ ಸೇರಿಸ್ಕೊಂಡು ನೀವು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಿಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳಿಂದ ಕೊತ್ತಂಬರಿ ಸೊಪ್ಪು ಜ್ಯೂಸ್ನಿಂದ ನೀವು ದೂರ ಮಾಡ್ಕೊಳ್ಬಹುದು. ಈ ರೀತಿಯಾಗಿ ನೀವು ಕೊತ್ತಂಬರಿ ಸೊಪ್ಪು ಸೊಪ್ಪು ಜ್ಯೂಸನ್ನು ನಿಯಮಿತವಾಗಿ ಸೇವಿಸಿ ನೋಡಿ. ಒಂದೇ ಸಲ ರಿಸಲ್ಟ್ ಬರುತ್ತೆ ಅಂತ ಹೇಳೋದಿಲ್ಲ, ಆದರೆ ನಿಯಮಿತವಾಗಿ ಸೇವಿಸಿದಂಥ ಸಂದರ್ಭದಲ್ಲಿ ಕ್ರಮೇಣ ನಿಮ್ಮ ಆರೋಗ್ಯ ಸಮಸ್ಯೆಗಳು ದೂರವಾಗೋದನ್ನು ನೀವು ಗಮನಿಸಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.